ವಿಶೇಷ ಏನ್ ಸರ್?
ಆ, ಇವತ್ತು ಇಪ್ಪತ್ತೊಂಬತ್ತನೇ ಒಂದು ಸಂಚಿಕೆ ಜನರೊಂದಿಗೆ ಜನಸೇವಕ ಕಳೆದ ಇಪ್ಪತ್ತೆಂಟು ವಾರಗಳಿಂದ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ. ಇದು ಇಪ್ಪತ್ತೊಂಬತ್ತನೇ ವಾರ. ಈ ಕಾರ್ಯಕ್ರಮ ಪ್ರತಿ ಸೋಮವಾರ ನಾವು ನಡೆಸ್ತೀವಿ. ನಿನ್ನೆ ಈ ಕಾರ್ಯಕ್ರಮ ನಡಿಬೇಕಾಯ್ತು. ನಿನ್ನೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಇದ್ದಿದ್ರಿಂದ ಇವತ್ತಿಗೆ ನಾವು ಮುಂದೂಡಿದ್ವಿ ನಾವು. ಸೊ ಇಪ್ಪತ್ತೊಂಬತ್ತು ಜನರೊಂದಿಗೆ ಜನಸೇವಕ ಜನಸಂಪರ್ಕ ಕಾರ್ಯಕ್ರಮದಲ್ಲಿ ಇದುವರೆಗೂ ಸುಮಾರು ಎರಡೂವರೆ ಮೂರು ಸಾವಿರ ಜನ ನಾಗರಿಕರು ಬಂದು ತಮ್ಮ ಅಹವಾಲನ್ನು ಹೇಳ್ಕೊಂಡು, ಕುಂದುಕೊರತೆ ಹೇಳ್ಕೊಂಡು ಅದಕ್ಕೆ ಪರಿಹಾರ ಆ, ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಇರ್ತಾರೆ. ಆ ಸಮಸ್ಯೆನ ನೇರವಾಗಿ ಅಧಿಕಾರಿಗಳು ಕೇಳಿ ಆಲಿಸಿ ಅದಕ್ಕೆ ಪರಿಹಾರ ಹುಡುಕ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ವಿಶೇಷ ಅಂತಂತಂದ್ರೆ ಸುಮಾರು ಹತ್ತೊಂಬತ್ತು ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರವನ್ನ ಕೊಟ್ಟು ಅವರ ಒಂದು ಜೀವನದಲ್ಲಿ ಒಂದು ಸುಭದ್ರತೆ ಆ, ಬರೋ ರೀತಿಯಲ್ಲಿ ಇವತ್ತೊಂದು ಕಾರ್ಯ ಆಗಿದೆ. ಅದೇ ರೀತಿ ಒಂದು ಬಿ ಪ್ಯಾಕ್ ವತಿಯಿಂದ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾದ ಶ್ರೀಮತಿ ದೇವಿಕಾ ರಾಜ್ ಅವರು ಒಂದು ನೂರು ಜನಕ್ಕೆ ಮಹಿಳೆಯರಿಗೆ ಆಟೋ ಡ್ರೈವಿಂಗ್ ಟ್ರೈನಿಂಗ್ ಕೊಡಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಡಿ ಎಲ್ ಕೊಡಿಸ್ಲಿಕ್ಕೆ ಆಟೋ ಅವ್ರನ್ನ ಕರೆಸಿದ್ವಿ ನಾವು. ಯಾವ ರೀತಿ ಅದನ್ನ ಅಪ್ಲೋಡ್ ಮಾಡಬೇಕು ಕಂಪ್ಯೂಟರ್ ನಲ್ಲಿ, ಅವ್ರು ಯಾವ ರೀತಿ ಡೇಟ್ ಕೊಡ್ತಾರೆ ಅಂತ ಅವ್ರಿಗೆಲ್ಲರಿಗೂ ಕೂಡ ಡಿ ಎಲ್ ಕೊಡ್ಲಿಕ್ಕೆ ಒಂದು ಮಾರ್ಗದರ್ಶನ ಕೂಡ ಇವತ್ತು ಈ ಮೀಟಿಂಗ್ ಅಲ್ಲಿ ಆಗಿದೆ. ಮತ್ತೆ ಬೇರೆ ಬೇರೆ ರೀತಿ ವೈಯಕ್ತಿಕ ಸಮಸ್ಯೆಗಳೇನ್ ಬಂದಿದ್ರು, ಆ, ವೈದ್ಯಕೀಯ ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ಇನ್ಯಾವುದೋ ಖಾತಾ ಸಮಸ್ಯೆ, ಆಸ್ತಿ ತೆರಿಗೆ ಸಮಸ್ಯೆ, ಇವೆಲ್ಲಾನು ಕೂಡ ಇವತ್ತು ಪರಿಹಾರ ಮಾಡೋದ್ರಲ್ಲಿ ನಾವು ಕ್ರಮ ನಾವು ತಗೊಂಡಿದ್ದೀವಿ. ಒಂದು ರೀತಿ ಜನರೊಂದಿಗೆ ನೇರ ಸಂಪರ್ಕ ಇರುವಾಗ ಅವರ ತುಡಿತ, ಅವರ ಮನಸ್ಸಿನ ಭಾವನೆ, ಅವರ ಸಮಸ್ಯೆನ ಇವತ್ತು ಆಲಿಸಿ ಅದಕ್ಕೆ ಪರಿಹಾರ ಹುಡ್ಕೋದ್ರಲ್ಲಿ ಒಂದು ಆ, ಒಂದು ಸಾರ್ಥಕ ಸಾರ್ಥಕ್ಯತೆ ಕಾಣ್ತದೆ. ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಿ ನಡೆಯುತ್ತೆ ಅಂತ ವಿಶ್ವಾಸ ನಮಗಿದೆ.
ಯುಗಾಂತ್ಯ ಆಗಿದೆ ಬಿಬಿಎಂಪಿ ಕಾರ್ಯಾಚರಣೆ.
ಇವತ್ತು ಒಂದು ಬಹಳಷ್ಟು ಜನಕ್ಕೆ ಇವತ್ತು ಬಿಬಿಎಂಪಿ ಅವಧಿ ಮುಗಿದು ಇವತ್ತಿಂದ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಯುಗ ಪ್ರಾರಂಭ ಆಗಿದೆ. ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ಯಾರಾದ್ರೂ ಬಿಬಿಎಂಪಿ ಸದಸ್ಯರಿಗೆ ಮಾಜಿ ಬಿಬಿಎಂಪಿ ಸದಸ್ಯರು ಅಂತ ಅಂತಂದ್ರೆ ತಪ್ಪೋದು, ಬಿಬಿಎಂಪಿಯ ಮಾಜಿ ಸದಸ್ಯರು ಅಂತ ಹೇಳ್ಬೇಕು. ಬಿಬಿಎಂಪಿ ಇವತ್ತು ಯಾವತ್ತು ಮಾಜಿ ಆಗಲ್ಲ ಅಂತ. ಅದೇ ಇವತ್ತು ಗ್ರೇಟ್ ಬ್ಯಾಂಗ್ಳೂರ್ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಬಂದಿರೋದ್ರಿಂದ ಬಿಬಿಎಂಪಿಯ ಅವಸಾನ ಆಗಿದೆ.
ಇನ್ಮೇಲೆ G B A. B B M P ಸುಮಾರು ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ, ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ಒಂದು ಹದಿನೈದು ವರ್ಷ ತನ್ನದೇ ಆದ ರೀತಿಯಲ್ಲಿ ಕಾರ್ಯ ಮಾಡಿದೆ. ಇವತ್ತಿಂದ ಬೆಂಗಳೂರಿನ ಐದು ಕಾರ್ಪೊರೇಷನ್ ಮಾಡಿದ್ದಾರೆ. ಆ, ಪಶ್ಚಿಮ, ಕೇಂದ್ರ, ಪೂರ್ವ, ಉತ್ತರ, ದಕ್ಷಿಣ, ಈ ರೀತಿ ಐದು ಕಾರ್ಪೊರೇಷನ್ ಮಾಡಿ, ಐದು ಕಾರ್ಪೊರೇಷನ್ ಸಪರೇಟ್ ಅಸ್ತಿತ್ವ ಮಾಡಿ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡಿದ್ದಾರೆ. ಸೊ ನಾವೆಲ್ಲರೂ ಕೂಡ ಬಿಬಿಎಂಪಿಯ ಅವಸಾನವನ್ನ ಇವತ್ತು ಒಂದು ರೀತಿ ಮನಸ್ಸಿನ ಭಾವನೆಯನ್ನ ತೋಡ್ಕೊಂಡು, ನಮ್ಮ ಸಂತಾಪನ್ನು ಕೂಡ ಇವತ್ತು ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾಡಿದೀವಿ. ಆ ಕಾರ್ಯದಲ್ಲಿ ಒಂದಷ್ಟು ಕೆಲಸಗಳಾಗಿದೆ. ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಜನರ ಆಶೋತ್ತರಗಳನ್ನ ಯಾವ ರೀತಿ ಅದು ಪರಿಹರಿಸುತ್ತೆ, ಯಾವ ರೀತಿ ಸ್ಪಂದಿಸುತ್ತೆ, ನಾವು ಕಾದ್ ನೋಡಬೇಕು. ಎಷ್ಟು ಮಟ್ಟಿಗೆ ಆ, ಸ್ವಾಯತ್ತ ಸಂಸ್ಥೆಗಳಾಗಿ ಬೇರೆ ಬೇರೆ ಕಾರ್ಪೊರೇಷನ್ಗಳು ಕೆಲಸ ಮಾಡ್ತವೆ, ಇದನ್ನ ನಾವು ಕಾದ್ ನೋಡ್ಬೇಕು.